ಕಮ್ಮಿ ಮಾಡ್ಕೋಬೇಕು ತಗೊಂಡೋಗಿದ್ದು.
ಏನ್ ಮಾಡ್ತಿ ಬೆಣ್ಣೆ ಹೇಳ್ತದ.
ಹಾಂ,
ಏನೋ
ಸೊಪ್ಪು ಸಿಗ್ತೀನಿ guys.
ತಗೊಳ್ಳಿ, ಚೆನ್ನಾಗಿ.
Hi, welcome back to our YouTube channel. ನಾವಿವತ್ತು ಏನೋ ತೊಗೊಬರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಏನು ತಗೋತೀನಿ, ಎಲ್ಲಿ ತಗೋತೀನಿ ಅಂತ ಹೇಳಿ ನೀವು ನನ್ನ ಜೊತೆ ನೋಡಿ. ಅದಾದಮೇಲೆ ನನ್ನ ವೀಡಿಯೋಸ್ನ ನೋಡಿ ಹಾಗೆ ಹೋಗ್ತಾ ಇದ್ದೀರಾ, ದಯವಿಟ್ಟು ನನ್ನ ವೀಡಿಯೋಸ್ಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಡೇ ನಾನು ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's morning seven o'clock ಆಗಿದೆ. ಇವಾಗ ನಾವು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತೀರಾ, ಎಲ್ಲಿಗೆ ಹೋಗ್ತೀವಿ ಅಂತ ನೀವು ಮುಂದಿನ ವೀಡಿಯೋದಲ್ಲಿ ನೋಡ್ತೀರಾ. ಏನು ತಗೋತೀನಿ, ಎಲ್ಲಿ ತಗೋತೀನಿ ಅಂತ ಎಲ್ಲ ನೀವು ನೋಡ್ತೀರಾ. ಬನ್ನಿ ಹೋಗೋಣ. ನಮ್ಮ ಹಾಸನ್ ಗೌರ್ನಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ನೋಡಿ. ಎಷ್ಟು ಜನಕ್ಕೆ ಇಲ್ಲಿ ಮೆಮೊರಿ ಇದೆ ನನಗೆ ಕಮೆಂಟ್ ಮಾಡಿ. ಎಷ್ಟು ಜನ ಇಲ್ಲಿ ಓದಿದ್ದೀರಾ ಅಂತ ಕಮೆಂಟ್ ಮಾಡಿ. ಇವತ್ತು ಮಂಗಳವಾರ. ಸೊ ನಾವಿವಾಗ ಸಂತೆಗೆ ಬಂದಿದ್ದೀವಿ. ಸಂತೆಲಿ ಏನು ತಗೋತೀವಿ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಹಿಂಗಾಗ್ಬಿಟ್ರಲ್ಲ, ಬೆಣ್ಣೆ ತೋರಿಸಿ, ಚೆನ್ನಾಯ್ತಾ?
ಹಸಿಂದು.
ಹಸಿಂದು
ಯಾವಾಗ ಬಂದ್ರಿ?
ಓಹೋ,
ಎಂಟು ಸೇರ್ ಬೆಣ್ಣೆ ತಗೊಂಡೋಗಿದ್ದೀವಿ.
ಹ್ಞೂ,
ಹೋದ್ಸಲ ಎಮ್ಮೆ ಬೆಣ್ಣೆ ಮಿಕ್ಸ್ ಆಯ್ತು ಅನ್ಸುತ್ತೆ.
ಹ್ಞೂ, ಇದಕ್ಕೆ ಹಾಂ
ಯಾಕೆ ಮಿಕ್ಸ್ ಅಲ್ಲ, ಇಲ್ಲೇ ಐತ್ ನೋಡಿ. ಇದು ಎಮ್ಮೆ ಬೆಣ್ಣೆ, ಇದು ಮುಚ್ಚಳ ಹಾಕ್ತೀನಲ್ಲ, ಹಿಂಗ ಹಾಕ್ತೀನಿ.
ಅಲ್ಲ, ಇದು ಕಾಯಿಸಿದ ಮೇಲೆ ನನಗೆ ಒಂಥರ ವಾಸನೆ.
ಹ್ಞೂ,
ಎಮ್ಮೆ
ನಾನಂದೆ ಮಾಡಿರಲ್ಲ ಕಣ್ರಿ ಅವರು ಅಂತ ಅಂದೆ. ಹಾಂ ನೋಡಿ, ಇವ್ರ ಹತ್ರ ಒಳ್ಳೆ ಬೆಣ್ಣೆ ಸಿಗುತ್ತೆ.
ಆ ಥರ ತಂದ್ರೇನಾ?
ನಿಮ್ಮ ಹೆಸರು?
ಸುಂದ್ರಮ್ಮ.
ಸುಂದರಮ್ಮ. ಚೆನ್ನಾಗಿ ಬೆಣ್ಣೆ ಸಿಗುತ್ತೆ. ಯಾರ್ಯಾರಿಗಾದ್ರೂ ಹಾಸನಲ್ಲಿ ಬೆಣ್ಣೆ ಬೇಕು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಕೊಡ್ತೀರಲ್ವಾ?
ಅಲ್ಲ,
ವಿಡಿಯೋ ವಿಡಿಯೋ ಫೋನಲ್ಲಿ ಬಿಡ್ತೀವಿ. ಹ್ಞೂ, ಇವ್ರು ಇವರು ಬೆಣ್ಣೆ ಮಾರ್ತಾರೆ ಇವರು.
ನೋಡೋಣ, ಕರ್ಕೊಂಡು ಹೋಗೋಣ.
ನಿಮ್ಮ ಹತ್ರನೂ ಬೆಣ್ಣೆ ಇದೆಯಾ?
ಸರಿ, ಇಡ ಬೆಣ್ಣಾರ್ ಬಂದಾರ, ಬೆಣ್ಣೆ ಕೊಡು.
ಕೆ ಜಿನಾ?
ಒಂದು ಕೆ ಜಿನಾ?
ನಾಲ್ಕು ನಾಲ್ಕು ಸೇರು ಲೆಕ್ಕಾಕಿ ಮುನ್ನೂರು ಗ್ರಾಮ್ ಅಂತೆ.
ಮ್ಯಾಕ್ಸಾ?
ಒಂದು ಗ್ರಾ ಒಂದು ಸೇರಿಗೆ ಮುನ್ನೂರು ಗ್ರಾಮಾ?
ಹ್ಞೂ
ಒಂದು ಕೆ ಜಿ ಇನ್ನೂರು ಗ್ರಾಮಾ ಅದು?
ಹ್ಞೂ, ಒಂದು ಕೆ ಜಿ ಇನ್ನೂರು ಇಟ್ಟಿದ್ದೀನಲ್ಲ ಇಲ್ಲಿಯ.
ಹ್ಞೂ, ಕಮ್ಮಿ ಮಾಡ್ಕೋಬೇಕು.
ಏನ್ ಮಾಡ್ತಿ, ಬೆಣ್ಣೆನೆ ಕಡಿಮೆ ತಂದಿದ್ದೀನಲ್ಲ, ಕಡಿಮೆ ಮಾಡ್ಕೊಳಕ್ ತರಕ್ ಆಗ್ಲಿಲ್ಲ ಅಂತ ಹೇಳ್ತಾ ಇಲ್ವಾ?
ಜಾಸ್ತಿ ತರನಾ?
ಹೋದೋರ್ ತಂದೆ ಇವ್ ಎರಡ್ ಕ್ಯಾನಲ್ ತಂದು, ಇದು ಈ ಕ್ಯಾನಲ್ ತಂದು, ಒಂದ್ ದಬ್ರಿಲ್ ತಂದದ್ದು.
ಹ್ಞೂ
ಎಂಟು ಗಂಟೆ ಹೊತ್ತಿ ಬೆಣ್ಣೆ
ಇರೋದು.
ಇವತ್ತೇ ಇಷ್ಟ ತಕ ಇರೋದು. ಇನ್ನೇನ್ ಇನ್ನೊಂದ್ ಗಳಿಗೆ, ಇನ್ನೊಂದ್ ನಾಲ್ಕು ಜನ ಬಂದ್ರೆ ಮುಗೀತು.
ಹ್ಞೂ
ಎಷ್ಟ್ ನೂರ್ ಸೇರಾ?
ಹಾಂ,
ಹಾಂ, ಟೋಟಲ್ ನಾವು ನಾಲ್ಕು ಮೂರು ಒಂದು ಎಂಟು ಸೇರು ತಗೊಂಡಿದ್ದೀವಿ.
ಎಂಟು ಸೇರು.
ಎಂಟು ಸೇರಿಗೆ ಎಷ್ಟು ಕಮ್ಮಿ ಮಾಡ್ತಾರೆ ನೋಡೋಣ.
ಕಡಿಮೆ ಮಾಡಂಗ ಇಲ್ಲ.
ಮಾಡಬೇಕು.
ಎಷ್ಟು ಸೇರು?
ಇನ್ನೂರ ಇಪ್ಪತ್ತು,
ಹಾಂ,
ಹಾಂ ಹಾಂ,
ಇನ್ನೂರ ಇಪ್ಪತ್ತು ರೈಟ್ ಆಗೈತೆ ಕಡಿಮೆ.
ಹೊರಗಡೆ ನೂರ ಇಪ್ಪತ್ತು ನೂರ ಎಂಬತ್ತೈತೆ.
ಜಾಸ್ತಿ ಇವ್ರ ಹತ್ರ ಬೆಣ್ಣೆ.
ನಾನು ಕಡಿಮೆ ಹೇಳ್ತಾ ಇದ್ನಿ, ಯಾವಳು ಇನ್ನೂರ ಐವತ್ತರಲ್ಲಿ ಕೊಡ್ತಾಳೆ.
ಏ ಬಿಡಿ, ನಾವು ಹೊಸ ತಗೊಳೋದು ಎಷ್ಟು? ನೂರ ಎಂಬತ್ತು ರೂಪಾಯಿ.
ನೂರ ಎಂಬತ್ತು ರೂಪಾಯಿ.
ಆವಾಗ ರೈಟು ಕಡಿಮೆ ಇತ್ತು, ನೀವು ಬಂದು ಸುಮಾರು
ಹ್ಞೂ,
ಮೂರು ಸೇರು ನೂರು ಹಾಕಿಲ್ಲ.
ಕಮ್ಮಿ ಮಾಡ್ಕೊಳ್ಳಿ, ಸೇರಿಗೆ ಇನ್ನೂರು ರೂಪಾಯಿ ಹಿಂಗೆ ಹಾಕ್ಕೊಡಿ. ಅವರು ಇನ್ನೂರು ರೂಪಾಯಿ ಕಣ ತಗೊಂಡೋಗಿದ್ದು.
ಇದೆಲ್ಲ ಚೆನ್ನಾಗಿತ್ತು.
ಹ್ಞೂ, ನಾನು ನೋಡ್ಲಿಲ್ವಾ? ಅಲ್ಲೇ ಲೆಕ್ಕ ಹಾಕ್ತೀನಿ ನಾನು.
ಬೆಣ್ಣೆಯನ್ನ ನಾನು ಕಡಿಮೆ ಕೊಡಕ್ಕಿಲ್ಲ ನೋಡಿ.
ಹಾಂ
ಹಾಂ, ಅದಕ್ಕೆ ಮತ್ತೆ ನಿಮ್ಮ ಹತ್ರ ಬರೋದು ನಾವು. ಹಾಸನಲ್ಲಿ ಯಾರಿಗಾದ್ರೂ ಬೆಣ್ಣೆ ಬೇಕು ಅಂದರೆ
ಒಂಬೈನೂರು ಮೂರು ಸೇರಲ್ವಾ?
ಹಾಂ, ಒಂಬೈನೂರು ಗ್ರಾಮ್.
ಹ್ಞೂ, ಒಂಬೈನೂರು. ಓ ಬಂದರು.
ಹೌದಾ?
ಹ್ಞೂ, ಅಯ್ಯೋ ಅವರೆಲ್ಲ ಬರ್ತಾರೆ. ಅವರು ಅವ್ರಿಗೆ ಬೆಣ್ಣೆ ಸಾಲುತ್ತೆ ಸಾಲ ಕೈಲು. ಅವ್ರು ಇನ್ನೊಂದು ನಾಲ್ಕೈದು ಜನ ಬಂದಲ್ಲ, ಇವ್ರು ಒಬ್ರು ಬಂದವ್ರೆ.
ಫ್ರೆಶ್ ಆಗಿ ನೀನು ಹಳೆ ತರ್ತೀಯ, ಫ್ರೆಶ್ ಆಗಿರೋವೆ.
ಇದಿಲ್ವಾ?
ಕವರ್ ಇಲ್ಲ.
ಇಲ್ವಲ್ಲ, ಏನ್ ಮಾಡೋದು?
ಹೆಂಗೆ ಕಾಯಿ? ಯಾರೋ ಕಾಯಿ
ಬಿಡಮ್ಮ, ಬೆಣ್ಣೆ ಖಾಲಿ ಆಯ್ತಾ?
ಹಾಂ ಬಿಡು, ಕಾಯಿ
ಐತೆ ಐತೆ.
ಕಾಯಿ ಇಲ್ಲ.
ಅವ್ಯಾಕ ಒಂದು ಎಂಡ್ಲ ಕವರ್ ಕೊಡ್ಕೊಡ್ತೀನಿ.
ಕಾಯಿ ನಿಮ್ದಾ?
ನೀ ತತ್ತೆ, ನೀ ಹೇಳಿದೆ ನಿಂಗೆ ಮಾಡಿಕೊಂಡು ರೆಗ್ಯುಲರ್ ಆಗಿ ತಿಳಲ್ವಾ ನಿನಗೆ?
ಎಲ್ಲ ಅವ್ರು
ಒಂದು ಪ್ಯಾಕೆಟ್ ತಂದು ಇಟ್ಕೊಳತ್ತೇನು?
ಅವೇ ಓ ಕರೆಕ್ಟು.
ಹಾಂ, ನಾವೇ
ಓ ಓ ಕಡ್ಡಿ ಪುಡಿ ತಂದ್ಕೊಂಡಿದ್ಯಲ್ಲ.
ಹಾಂ ಹಾಂ
ಓ ಇವಾಗ ಗೊತ್ತಾತು.
ಅದೇ ಅದು ಮಾತ್ರ ಜ್ಞಾಪಕ ಬರ್ತದೆ.
ಓ
ಮನೆಗೆ ಹೋಗಿ ಅಲ್ಲೇ ಕಾಯಿಸ್ಕೊಂಡ್ ಬಂದಿದ್ದೆ ಇವ್ರ ಮನೆಯ.
ಹ್ಞೂ ನೋಡಿ ಮತ್ತೆ
ಹಾಂ, ನಮ್ಮನ್ನ ಮರ್ತ್ಕೊಂಡೇ ಬಿಡ್ತಾರೆ.
ನೀ ಹಬ್ಬಾರು ದಿವ್ಸ ಆಯ್ತಲ್ವಾ?
ಅದೇ
ಓ, ಇಲ್ಲಿ ಇಲ್ಲಿ ಬರ್ತಾ ಇರ್ತೀವಿ.
ಈಗ ನಾವೇ ಒಂದು ವಾರ ಬರ್ದಿರ ಯಾವಾಗ
ಮತ್ತೆ ಮದ್ವಿಗೆ
ಹಾ,
ಬಂದಿರ್ರಿ?
ಹೇಳ್ದೆ ನನಗೆ ನೀನು, ಮದ್ವಿಗೆ ಹೇಳ್ತೀನಿ ಅಂದು.
ಹಾಂ,
ಇವಾಗ ಇದು ಜ್ಞಾಪಕ ಐತೆ.
ನೋಡ, ಇಲ್ಲ ಈಗ
ಏನು ಬೇಡ
ಮದ್ವೆ ಮದ್ವೆದು ಈಗ ಜ್ಞಾಪನ ಬರ್ತೈತೆ.
ಜ್ಞಾಪಕ ಬರ್ತದ ನನ್ಗೆ ಇಷ್ಟ.
ಅಲ್ಲ
ಹ್ಞೂ,
ಹಾ
ಕಣ್ರಿ, ಈಗ ನಾನು ಇಟ್ಟೋಗ್ಬೇಕು ವಾಕಿಂಗ್ ಇಲ್ವಲ್ಲ ಈಗ
ಹಾ
ಹಾ
ಮಾಮೂಲು ಡ್ರೆಸ್ಸಲ್ಲಿ ಅಂದ್ರೆ ಆಮೇಲೆ ಗಾಡಿ ತಗೊಂಡ್ರೆ ಯಾರು ನೀವು ನಮ್ಗೆ ಇನ್ನೂರು ರೂಪಾಯಿ ಕಮ್ಮಿ ಕೊಡೋಕ್ಕಿಲ್ಲ.
ಹ್ಞೂ,
ಹಾಂ ಇದೆ ರೋಫು.
ಇಲ್ಲ ಗೊತ್ತೇ ಆಗ್ಲಿಲ್ಲ ಕಣವ, ಬೇಜಾರ್ ಮಾಡ್ಕೊಬೇಡ ಪಾಪ.
ಅದೇ ಈ ಡ್ರೆಸ್ಸಲ್ಲಿ ಬರಲಿ, ವಾಕಿಂಗ್ ಡ್ರೆಸ್ಸಲ್ಲಿ ಸುಮ್ಮನೆ ಕೊಡ್ತಾರೆ.
ಏನ್ ತರನ ಅಂತ ಕೇಳೋದು, ತಿಂಡಿ ಏನ್ ತರನ ಅಂತ ಅಂತು.
ಹ್ಞೂ ಮತ್ತೆ ನೀನು ಅದೇ ಆ ಆ ಹುಡುಗಿ ಎಷ್ಟು ನೀವು ನೋಡ್ಕೊತಾಳೆ, ತಿಂಡಿ ನೀನು ತುಂಬಿಕೊಡ್ತೀನಿ ಅಂತ ಇನ್ನೇನಾಗ್ಬೇಕು ನಿನಗೆ?
ತಿಂಡಿ ನನ್ಗೆ ಏನು ಬೇಡ, ಕಡ್ಡಿ ಪುಡಿ ತಗಬಾ ಅಂದೆ.
ಹ್ಮ್
ಹಂಗಂತು ಪಾಪ, ಸುಮಾರು ದಿವ್ಸ ಆಯ್ತು.
ಎಂಟು ಎಂಟು ಸೇರು ಸಾವಿರದ ಆರುನೂರು ರೂಪಾಯಿ ಐತೆ.
ಹ್ಞೂ ಮಡಿಕೋ.
ಆ ಕಡೆ ಹೋಯ್ತಾರೆ ಈಗ, ಮಾತಾಡ್ಬಾರ್ದು ಕೊಟ್ಬಿಟ್ಟು.
ಸರಿ.
ನಿಮ್ಮ ಯಜಮಾನ್ರು ನಂಬರ್ ಕೊಡು, ವಾಟ್ಸಪ್ ಮಾಡ್ತಾರೆ.
ನಂಬರ್ ಐತಾ? ಈ ಥರ ಫೋನ್ ಐತಾ?
ಇಲ್ಲ.
ಮೊಬೈಲ್ ಇಟ್ಕೊಂಡಿಲ್ಲ.
ಹಾಂ.
ಸಣ್ಣ ಫೋನು.
ಇಲ್ಲ
ಹಾಂ ಹಾಂ.
ಇದು ಪಾಲಕ.
ಸೊಪ್ಪು ತಗೊಂಡು ಹೋಗ್ತಾ ಇದ್ದೀನಿ. ಜೊತೆಗೆ ತಗೊಂಡಿರೋ ಬೆಣ್ಣೆ, ಸೊಪ್ಪು, ಪುದೀನ, ಮೆಂತೆ, ಕರ್ಬೇವಿನ ಸೊಪ್ಪು, ಸಾಂಬಾರು ಸೊಪ್ಪು, ಒಂದು ಪಾಲಕ್ಕು ಎಲ್ಲ ತಗೊಂಡು ಹೋಗ್ತಿದ್ದೀನಿ. ಸೊಪ್ಪಿಗಂತೂ ಸಿಕ್ಕಾಪಟ್ಟೆ ರೇಟಾಗಿದೆ. ನಿಮ್ಮೂರಲ್ಲೆಲ್ಲ ಎಷ್ಟು ರೇಟಾಗಿದೆ ಅಂತ ಹೇಳ್ಬಿಟ್ಟು ಹೇಳಿ, ಮತ್ತು ಕಮೆಂಟ್ ಮಾಡಿ. ಮನೆಗೆ ಹೋಗಿ ಸಿಗ್ತೀನಿ ಗೈಸ್.